ನಮಸ್ಕಾರ. ಕೇರಳಕ್ಕೂ ಈ ಅರಬ್ ರಾಷ್ಟ್ರಗಳಿಗೂ ಒಂದು ವಿಶೇಷವಾಗಿರುವಂತಹ ಸಂಬಂಧ ಇದೆ. ಅನೇಕರು ಕೇರಳದಲ್ಲಿರುವಂತಹ ಮಹಿಳೆಯರು ನರ್ಸಿಂಗ್ ಕಲಿತ ಬಳಿಕ ಈ ಮೂಲಭೂತವಾದಿ ರಾಷ್ಟ್ರಗಳಿಗೆ ಹೋಗಿ ಅಲ್ಲಿ ರಿಸ್ಕ್ ತೆಗೆದುಕೊಂಡು ಕೆಲಸ ಮಾಡ್ತಾನೆ ಇರ್ತಾರೆ. ಅದರಲ್ಲಿ ಹೆಚ್ಚಿನವರು ಈ ಆರೋಗ್ಯ ಕ್ಷೇತ್ರದಲ್ಲಿ ಇರ್ತಾರೆ. ಈ ಆರೋಗ್ಯ ಕ್ಷೇತ್ರ ಎನ್ನುವುದು ಎಷ್ಟರ ಮಟ್ಟಿಗೆ ನೀವು ಅಲ್ಲಿ ದೊಡ್ಡ ಸ್ಥಾನಮಾನಕ್ಕೆ ಹೋಗಲಿಕ್ಕೆ ಪ್ರಯತ್ನ ಪಟ್ಟಷ್ಟು ಸ್ಥಳೀಯರ ನೆರವು ಇಲ್ಲದೆ ಇದು ಸಾಧ್ಯ ಆಗುವುದಿಲ್ಲ. ಹಾಗೆ ಯಮನ್ ಎನ್ನುವಂಥ ಒಂದು ರಾಷ್ಟ್ರಕ್ಕೆ ಕೇರಳದಿಂದ ಓರ್ವ ಮಹಿಳೆ 2011ರಲ್ಲಿ ಹೋಗ್ತಾರೆ. ಆಕೆಯ ಹೆಸರು ನಿಮಿಷಾ ಪ್ರಿಯಾ. ನಿಮಿಷಾ ಪ್ರಿಯಾ ಅಲ್ಲಿ ಹೋದ ನಂತರ ಅವರಿಗೆ ತಮ್ಮದೇ ಆಗಿರುವಂಥ ಒಂದು ಕ್ಲಿನಿಕ್ ತೆರಿಬೇಕು ಎನ್ನುವಂಥ ಆಸೆ ಬರುತ್ತೆ. ಆದರೆ ಅದು ಅಷ್ಟು ಸುಲಭ ವಿಚಾರ ಅಲ್ಲ. ಯಾಕಂತ ಹೇಳಿದ್ರೆ ಸ್ಥಳೀಯರ ಒಂದಿಷ್ಟು ನೆರವು ಬೇಕಾಗತ್ತೆ. ಹಾಗೆ ಆಕೆಗೆ ಸಿಕ್ಕಂಥ ಓರ್ವ ವ್ಯಕ್ತಿ ತಲಾಲ್ ಅಬ್ದೋ ಮೆಹದಿ ಎನ್ನುವಂಥವನು. ಆತ ಮತ್ತು ಈಕೆ ಒಟ್ಟಿಗೆ ಸೇರಿ ಕ್ಲಿನಿಕ್ ಅನ್ನು ತೆರೀತಾರೆ. ಒಂದಿಷ್ಟು ಹಣದ ಲೆಕ್ಕಾಚಾರ ಎಲ್ಲ ನಡೆಯುತ್ತೆ ಆರಂಭದಲ್ಲಿ. ಅವನ ನೆರವು, ಈಕೆಯ ಏನು ಕೆಲಸ ಒಟ್ಟಿಗೆ ಸೇರಿ ಒಂದಿಷ್ಟು ಟೈಮ್ ಚೆನ್ನಾಗಿರ್ತಾರೆ. ಆದರೆ ನಂತರ ಹಣಕಾಸಿನ ವಿಚಾರ ಎನ್ನುವುದು ಯಾವತ್ತೂ ಕೂಡ ಒಂದು ವ್ಯವಹಾರ ಬಿಸ್ನೆಸ್ನಲ್ಲಿ ಬಹಳ ಮುಖ್ಯವಾಗುತ್ತೆ. ಅವ ತನಗೆ ಕೂಡ ಇಂತಿಷ್ಟೇ ಹಣ ಕೊಡಬೇಕು ಎನ್ನುವಂಥ ಒಂದು ಒತ್ತಡವನ್ನು ಹಾಕಲಿಕ್ಕೆ ಶುರು ಮಾಡ್ತಾನೆ. ನಂತರ ಈಕೆ ಅದಕ್ಕೆ ಸಮ್ಮತಿ ತೋರಿಸದೇ ಇದ್ದಾಗ ಈಕೆಯ ಪಾಸ್ಪೋರ್ಟ್ ಎಲ್ಲ ಕಿತ್ತುಕೊಂಡು ತನ್ನತ್ರ ಇಟ್ಟುಕೊಳ್ತಾನೆ. ಇದರಿಂದ ಆಕೆಗೆ ಏನೂ ಮಾಡಲಿಕ್ಕೆ ಸಾಧ್ಯ ಆಗದಂತಹ ಒಂದು ಪರಿಸ್ಥಿತಿ ಬರುತ್ತೆ. ಅದರ ನಂತರ ಈಕೆಯನ್ನು ತನ್ನ ಪತ್ನಿ ಅಂತ ಬಿಂಬಿಸಿಕೊಳ್ಳಿಕ್ಕೆ ಒಂದು ನಕಲಿ ದಾಖಲೆಯನ್ನು ಕೂಡ ಸಿದ್ಧಪಡಿಸ್ತಾನೆ ಮತ್ತು ಈಕೆಯ ಮೇಲೆ ಒಂದು ರೀತಿಯಲ್ಲಿ ಲೈಂಗಿಕ ದೌರ್ಜನ್ಯ ಕೂಡ ಮಾಡ್ತಾ ಇದ್ದ ಎನ್ನುವಂಥ ವಿಚಾರ ಕೂಡ ಇದೆ. ಇದರಿಂದ ಎಲ್ಲ ಬೇಸತ್ತಂತಹ, ಇದನ್ನೆಲ್ಲ ಎದುರಿಸಲಿಕ್ಕೆ ಸಾಧ್ಯ ಆಗದಂತಹ ನಿಮಿಷ ಪ್ರಿಯ ಅಲ್ಲಿಂದ ತಪ್ಪಿಸಿಕೊಂಡು ಹೋಗಬೇಕು ಅಂತ ಮಾಡ್ತಾಳೆ. ಆಕೆಗೆ ಬೇರೆ ಯಾವುದೇ ದಾರಿ ಇರುವುದಿಲ್ಲ. ಆದರೆ ಪಾಸ್ಪೋರ್ಟ್ ಇವನ ಹತ್ರ ಇರುವುದರಿಂದ ಆಕೆಗೆ ಏನೂ ಮಾಡಲಿಕ್ಕೆ ಆಗುವುದಿಲ್ಲ. ಆಕೆ ಸ್ಥಳೀಯ ಪೊಲೀಸರನ್ನು ಸಂಪರ್ಕಿಸಿ ನೆರವನ್ನು ಪಡೆದುಕೊಂಡ್ರು ಕೂಡ ಈಕೆ ಬೇರೆ ದೇಶದವರಾದ್ರಿಂದ ಈಕೆಗಿಂತ ಸ್ಥಳೀಯರ ಮೇಲೆ ಆ ಪೊಲೀಸ್ನವರು ಹೆಚ್ಚಿನ ವಿಶ್ವಾಸವನ್ನು ಇಡುವುದರಿಂದ ಈಕೆಗೆ ಯಾವುದೇ ರೀತಿಯ ಪರಿಹಾರ, ನ್ಯಾಯ ಸಿಗುವುದಿಲ್ಲ. ಈಕೆ ಯಾವಾಗ ಪೊಲೀಸರ ಹತ್ರ ಹೋಗಿದ್ದಾಳೆ ಎನ್ನುವಂಥ ಮಾಹಿತಿ ಅವನಿಗೆ, ಮೆಹದಿಗೆ ಗೊತ್ತಾಗತ್ತೋ, ಆತ ಈಕೆಯನ್ನು ಹಲವಾರು ದಿನ ಒಂದು ರೀತಿಯಲ್ಲಿ ಮನೆಯ ಒಳಗೆ ಕೂಡಿ ಹಾಕಿರ್ತಾನೆ. ಆಕೆಗೆ ಹೊರ ಪ್ರಪಂಚದ ಒಂದು ರೀತಿಯಲ್ಲಿ ಅರಿವೇ ಬರದಾಗೆ ಮಾಡ್ತಾ ಇರ್ತಾನೆ. ಇದರಿಂದ ಆಕೆಗೆ ಮತ್ತಷ್ಟು ಆಕೆ ರೋಸಿ ಹೋಗ್ತಾಳೆ. ಹೇಗಾದರೂ ಮಾಡಿ ಇವನನ್ನು ಮಣಿಸಿ ಅಲ್ಲಿಂದ ಹೊರಗೆ ತಪ್ಪಿಸಿಕೊಳ್ಳೋಣ ಅಂತ ಬರುವಾಗ ಈಕೆ ವೈದ್ಯೆ, ಅಂದರೆ ನರ್ಸಿಂಗ್ ಆ ಕ್ಷೇತ್ರದಲ್ಲಿದ್ದ ಕಾರಣ ಇವನಿಗೆ, ಮೆಹದಿಗೆ ಒಂದು ಮತ್ತು ಭರಿಸುವ ಒಂದು ಔಷಧಿ ಕೊಟ್ಟರೆ, ಇಂಜೆಕ್ಷನ್ ಕೊಟ್ಟರೆ ಈತ ಒಂದಿಷ್ಟು ಗಳಿಗೆ ಪ್ರಜ್ಞಾಹೀನ ಸ್ಥಿತಿಗೆ ಹೋಗ್ತಾನೆ. ಅದರ ನಂತರ ಈತ ಅಡಗಿಸಿಟ್ಟಂತಹ ಏನು ಈಕೆಯ ಪಾಸ್ಪೋರ್ಟ್ ಮತ್ತು ಬೇರೆ ದಾಖಲೆ ಉಂಟು, ಅದನ್ನು ತೆಗೆದುಕೊಂಡು ತಪ್ಪಿಸಿಕೊಳ್ಳೋಣ ಅಂತ ರೆಡಿ ಆಗ್ತಾಳೆ. ಗಡಿಬಿಡಿಯಲ್ಲಿ ಅಥವಾ ಏನೋ ಸ್ವಲ್ಪ ಹೆಚ್ಚು ಹೊತ್ತು ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಇರಲಿ ಎನ್ನುವಂಥ ಕಾರಣಕ್ಕೆ ಇವಳು ಸ್ವಲ್ಪ ಹೈ ಡೋಸ್ ಕೊಡ್ತಾಳೆ. ಈತ ಪ್ರಜ್ಞೆಯನ್ನು ತಪ್ತಾನೆ. ಈಕೆ ಪಾಸ್ಪೋರ್ಟ್ ಎಲ್ಲ ಹುಡುಕ್ತಾಳೆ. ಆದರೆ ವಿಷಯ ನಂತರ ಈಕೆ ಗೊತ್ತಾಗತ್ತೆ, ಈತ ಪ್ರಜ್ಞೆಯಿಂದ ಮತ್ತೆ ಬರುವಂಥ ಲೆವೆಲಿಗೆ ಇರಲಿಲ್ಲ. ಈತ ಡೋಸ್ ಹೆಚ್ಚಾದ ಪರಿಣಾಮ ಅಲ್ಲಿಯೇ ಸತ್ತು ಬಿದ್ದಿದ್ದ. ಈಕೆ ತಪ್ಪಿಸಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾಳೆ, ಆದರೆ ಪೊಲೀಸರ ಕೈಗೆ ಸಿಕ್ಕಿ ಬೀಳ್ತಾಳೆ. 2017ರಿಂದ ಈಕೆ ಪೊಲೀಸರ ಏನು ಸುಪರ್ದಿಲಿದ್ದಾಳೆ, ಅಲ್ಲಿನ ಯಮನ್ನ ಜೈಲಲ್ಲಿದ್ದಾಳೆ. ಇದರಿಂದ ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ಈಕೆಯನ್ನು ಅಲ್ಲಿಂದ ಬಿಡಿಸ್ಕೊಂಡು ಬರಬೇಕು ಅಂತೇಳಿ ಮಾಡಿದಂಥ ಈಕೆಯ ಪೋಷಕರ ಎಲ್ಲ ಪ್ರಯತ್ನಗಳು ವ್ಯರ್ಥ ಆಗಿದೆ. ಈಗ ಯಮನ್ನ ಅಧ್ಯಕ್ಷ ರಶದ್ ಅಲಿಮಿ ಈ ಏನು ವಿಚಾರವನ್ನು ಪರಿಗಣಿಸಿ ಎಲ್ಲಿ ತನಕ ಅಂತ ಹೇಳಿದ್ರೆ ಈಕೆಗೆ ಗಲ್ಲು ಶಿಕ್ಷೆಯನ್ನು ಕೂಡ ಜಾರಿಗೆ ತಂದಿದ್ದಾರೆ. ಅಲ್ಲಿನ ಸುಪ್ರೀಂ ಕೋರ್ಟ್ ಈಕೆ ಮಾಡಿದ್ದು ತಪ್ಪು, ಈಕೆ ಮಾಡಿದ್ದು ಅಪರಾಧ ಅಂತೇಳಿ ಪರಿಗಣಿಸಿದೆ. ಅಧ್ಯಕ್ಷರು ಯಾವಾಗ ಗಲ್ಲು ಶಿಕ್ಷೆಯನ್ನು ಅಲ್ಲಿ ಏನು ಗ್ರ್ಯಾಂಟ್ ಮಾಡಿದ್ರು, ಇನ್ನು ಒಂದು ತಿಂಗಳ ಒಳಗೆ ಅದು ಜಾರಿಗೆ ಕೂಡ ಬರಲಿಕ್ಕಿದೆ. ಇದರಿಂದ ತುಂಬ ಏನು ಬೇಸರಗೊಂಡಿರುವಂಥ ಆಕೆಯ ಕುಟುಂಬಸ್ಥರು ನಮ್ಮ ಭಾರತೀಯ ವಿದೇಶಾಂಗ ಇಲಾಖೆಯನ್ನು ಕೂಡ ಸಂಪರ್ಕಿಸಿದ್ದಾರೆ, ಅಲ್ಲಿನ ರಾಯಭಾರಿ ಕಚೇರಿಯನ್ನು ಕೂಡ ಸಂಪರ್ಕಿಸಿದ್ದಾರೆ. ಎಲ್ಲ ನೆರವನ್ನು ನೀಡುವುದಾಗಿ ಭಾರತ ಸರ್ಕಾರ ಹೇಳಿದೆ. ಆದರೆ ಎಷ್ಟರ ಮಟ್ಟಿಗೆ ಅಲ್ಲಿನ ಅಧ್ಯಕ್ಷರು ಒಂದು ವೇಳೆ ಗಲ್ಲು ಶಿಕ್ಷೆಯನ್ನು ಕೊಟ್ಟ ಬಳಿಕ ಅದನ್ನು ಹಿಂದಕ್ಕೆ ಪಡೆದುಕೊಳ್ತಾರಾ ಎನ್ನುವುದಕ್ಕೆ ಒಂದೇ ಒಂದು ಪರಿಹಾರದ ಮಾರ್ಗ ಇರುವುದೇನಂತ ಹೇಳಿದ್ರೆ, ಆ ಸತ್ತಂತ ಮೆಹದಿಯ ಕುಟುಂಬದವರು ಕೇಳಿದಷ್ಟು ಪರಿಹಾರದ ಮೊತ್ತವನ್ನು ಕೊಡಬೇಕು ಅಂತೇಳಿ. ಪರಿಹಾರದ ಮೊತ್ತಕ್ಕೆ ಅಲ್ಲಿ ಬ್ಲಡ್ ಮನಿ ಅಂತ ಹೇಳ್ತಾರೆ. ಆ ಕುಟುಂಬದವರು ಒಪ್ಪಿದ್ರೆ, ಆ ಮನಿಯನ್ನು ತೆಗೆದುಕೊಳ್ಳಿಕ್ಕೆ ಸಮ್ಮತಿಯನ್ನು ಸೂಚಿಸಿದರೆ ಆಗ ಗಲ್ಲು ಶಿಕ್ಷೆ ರದ್ದಾಗುವಂಥ ಚಾನ್ಸಸ್ ಕೂಡ ಇದೆ. ಈಗ ಅವರು ಒಂದಿಷ್ಟು ಬ್ಲಡ್ ಮನಿಯನ್ನು ಹೇಳಿದ್ದಾರೆ ಅನ್ನುವಂಥ ಮಾಹಿತಿ ಬರ್ತಾ ಉಂಟು. ಅದಕ್ಕಾಗಿ ತುಂಬ ಜನ ಈಕೆಯನ್ನು ಉಳಿಸಬೇಕು ಅಂತೇಳಿ ತಾವು ಕೂಡ ಒಂದಿಷ್ಟು ಹಣವನ್ನು ಅದಕ್ಕೆ ಕೊಟ್ಟಿದ್ದಾರೆ. ಆದರೆ ಆ ಪಾರದರ್ಶಕತೆ ಮತ್ತು ಆರ್ಥಿಕ ಚಟುವಟಿಕೆ ಕಾರಣಗಳಿಂದಾಗಿ ಈಗ ಅಲ್ಲಿ ಒಂದಿಷ್ಟು ಅದು ನಿಂತೋಗಿದೆ. ಅಂದರೆ ಮುಂದಕ್ಕೆ ಹೋಗ್ತಾ ಇಲ್ಲ. ಬ್ಲಡ್ ಮನಿಯನ್ನು ಆಕೆಯ ಕುಟುಂಬಸ್ಥರು ಆತನ ಕುಟುಂಬಸ್ಥರಿಗೇನು ಟ್ರಾನ್ಸ್ಫರ್ ಮಾಡಬೇಕಿದ್ದು ಅದು ಅಲ್ಲಿಗೆ ಸ್ಟ್ರಕ್ ಆಗಿದೆ. ಆದ್ದರಿಂದ ಹೇಗಾದರೂ ಮಾಡಿ ಮಗಳನ್ನು ಉಳಿಸಬೇಕು ಅಂತೇಳಿ ಆಕೆಯ ಪೋಷಕರ ಪ್ರಯತ್ನ ಯಶಸ್ವಿ ಆಗತ್ತಾ ಎನ್ನುವುದು ಈಗ ಸದ್ಯಕ್ಕಿರುವಂಥ ಪ್ರಶ್ನೆ. ಎಲ್ಲ ಈ ಗೊಂದಲಗಳು ಪರಿಹಾರ ಕಂಡು ನಿಮಿಷಾ ಪ್ರಿಯ ಆದಷ್ಟು ಬೇಗ ಭಾರತಕ್ಕೆ ಮರಳಲಿ ಎನ್ನುವುದು ಆಕೆಯ ಹಿತೈಷಿಗಳ ಒಂದು ಆಶಯ ಮತ್ತು ನಂಬಿಕೆ.